ಪವಿತ್ರ ಗೌಡ ಇದೀಗ ಏನಾಗಿ ಹೋಯಿತು? ಹೌದು, ಪವಿತ್ರ ಗೌಡ ಇನ್ನಿಲ್ವ, ಇನ್ನು ನೆನಪು ಮಾತ್ರ. ಹೌದು, ದರ್ಶನ್ ಜೊತೆ ಈಗ ದರ್ಶನ್ ಸಂಗಮನ ಮಾಡಿದಂಥ ಇವಳು ಲೈಫ್ ಸೆಟಲ್ ಆಗುತ್ತೆ ಅಂದುಕೊಂಡ್ರೆ ಈಗ ಜೈಲಿನಲ್ಲಿ ಸೆಟಲ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಹೌದು, ದರ್ಶನ್ ಸಹವಾಸ ಮಾಡಿ ಈಗ ಜೈಲಿನಲ್ಲಿ ಇದ್ದಾಳೆ. ಆದರೆ ದರ್ಶನ್ ಇವತ್ತು ಈ ಸ್ಥಿತಿಗೆ ಬರೋಕ್ಕೆ ಕಾರಣ ಈ ಮಾಯಾಂಗಿಣಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಇವಳು ಲೈಫ್ ಸೆಟಲ್ ಮಾಡ್ಕೊಳ್ಳೋಕ್ಕೋಸ್ಕರ ದರ್ಶನ್ ಹಿಂದೆ ಬಿದ್ದಲು. ಆದರೆ ದರ್ಶನ್ ಕೂಡ ಇವತ್ತು ಜೈಲಿಗೆ ಕೂರೋದ್ರ ಥರ ಮಾಡಿದ್ದಾಳೆ ಅಂದರೂ ಕೂಡ ತಪ್ಪಾಗೋದಿಲ್ಲ. ಇವತ್ತು ಈ ದರ್ಶನ್ಗೆ ಈ ಸ್ಥಿತಿ ಬರೋಕ್ಕೆ ಮೂಲ ಕಾರಣನೇ ಇವಳು ಅಂತಲೇ ಕೂಡ ಹೇಳ್ಬೋದು. ಇನ್ನೂ ಇವಳು ನಿಲ್ಲ ವಿಧಿವಶರಾಗಿದ್ದಾರೆ ಅಂತ ನೋಡ್ತಾ ಹೋದ್ರೆ ಯಾಕೆ ಅಂತಂದರೆ ರೇಣುಕಾಸ್ವಾಮಿ ಕುಟುಂಬದವರು ಇದೇ ಥರ ಶಾಪವನ್ನು ಹಾಕಿದ್ದಾರೆ. ನನ್ನ ಮಗನಿಗೆ ಈ ಸ್ಥಿತಿಯನ್ನು ಮಾಡಿದಂಥ ಪಾಪಿ ನೀನು, ನಿನಗೆ ಇದೇ ಸ್ಥಿತಿ ಬರಬೇಕು ಅಂತ ನಾವು ಕೂಡ ದೇವರಿಗೆ ಕೇಳ್ಕೊಳ್ತೀವಿ ಅಂತ ಹೇಳಿ ಅವರ ಕುಟುಂಬದವರು ಕೂಡ ಇಡೀ ಇಡೀ ಶಾಪವನ್ನು ಈಕೆಗೆ ಹಾಕಿದ್ದಾರೆ ಅಂತ ಕೂಡ ಹೇಳ್ಬೋದು. ಹೌದು, ಪವಿತ್ರ ಗೌಡ ಮಾಡಿದಂಥ ಹಲ್ಕಾ ಕೆಲಸಕ್ಕೆ ಇಡೀ ಅವರ ಫ್ಯಾಮಿಲಿ, ರೇಣುಕಾಸ್ವಾಮಿ ಫ್ಯಾಮಿಲಿನೇ ನಿನಗೂ ಇದೇ ಥರ ಸಾವು ಬರಲಿ ಅಂತ ಹೇಳಿ ಶಾಪವನ್ನು ಕೂಡ ಹಾಕಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ಸದ್ಯ ಈಗ ಪವಿತ್ರ ಗೌಡ ಈಗ ಜೈಲಿನಲ್ಲಿ ಮುದ್ದೆ ಮುರಿತಿದ್ರು ಕೂಡ ತಾನು ಒಂದು ವ್ಯಕ್ತಿನ ಸಾಯಿಸಿದ್ದೀನಿ ಎಂಬ ಒಂದು ಚೂರು ಕೂಡ ಪಶ್ಚಾತ್ತಾಪದ ಭಾವನೆ ಇಲ್ಲದೆ ಆರಾಮಾಗಿ ಮೆರ್ಕೊಂಡೇ ಇದ್ದಾಳೆ ಅಂತಲೇ ಹೇಳ್ಬೋದು. ಆಗ ನೀವೇನಂತಾರೆ, ಪವಿತ್ರ ಗೌಡಗೆ ಬೇಲ್ ಸಿಗಬೇಕಾ ಬೇಡ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.